ಧರ್ಮಕ್ಷೇತ್ರ
ಮೇಲೆ
ಧರ್ಮಸ್ಥಳ ಶ್ರೀ ಮಂಜುನಾಥೇಶ್ವರ ದೇವರ ಸನ್ನಿಧಿ, ಧರ್ಮಸ್ಥಳ ಪುಣ್ಯಕ್ಷೇತ್ರ. ಹಿಂದೂಗಳು ಅತಿಯಾಗಿ ಭಕ್ತಿ ಶ್ರದ್ಧೆಯಿಂದ ಪೂಜಿಸುವಂಥ ಶ್ರೀ ಮಂಜುನಾಥ ದೇವರ ಸನ್ನಿಧಿ ಶ್ರೀ ಧರ್ಮಸ್ಥಳ ಆ ಒಂದು ವಿಶ್ವದಲ್ಲೇ ಅದು ಕೂಡ ಒಂದು ತುಂಬ ಪ್ರಸಿದ್ಧಿಯಾದಂಥ ಪವಿತ್ರವಾದಂಥ ಹಿಂದೂಗಳು ಪೂಜಿಸುವಂತಹ ಧರ್ಮಸ್ಥಳದ ಬಗ್ಗೆ ಏನು ಒಂದು ಷಡ್ಯಂತ್ರ ನಡೀತಾ ಇದೆ, ಇದನ್ನು ತೀವ್ರವಾಗಿ ವಿಶ್ವದಲ್ಲಿ ಇರುವಂಥ ಎಲ್ಲ ಹಿಂದೂಗಳು ಇದನ್ನು ಖಂಡಿಸಿದ್ದಾರೆ. ನಾವು ಕಾವೇರಿ ಕ್ರಿಯಾ ಸಮಿತಿಯಿಂದ ಪ್ರಾರಂಭದಿಂದನೂ ಕೂಡ ಇದನ್ನು ಖಂಡಿಸಿದ್ದೀವಿ. ಅಲ್ಲಿ ಏನು ಒಂದು ಅಹಿತಕರ ಘಟನೆ ನಡೀತಾ ಇದೆ, ಆ ಹಿಂದೂ ಧರ್ಮದ ಮೇಲೆ ಒಂದು ರೀತಿ ದೌರ್ಜನ್ಯ ನಡೀತಾ ಇದೆ. ಯಾರೋ ಕೇವಲ ಬೆರಳೆಣಿಕೆಯಷ್ಟು ಇರುವಂತಹ ಸೂಡೋ ಪ್ರಗತಿಪರರು, ಯಾರು ಸೂಡೋ ಪ್ರಗತಿಪರರಿದ್ದಾರೆ ಮತ್ತು ಅದಕ್ಕೆ ಕುಮ್ಮಕ್ಕು ನೀಡುವಂತಹ ಪರದೆ ಹಿಂದೆ ಪರೋಕ್ಷವಾಗಿ ಕುಮ್ಮಕ್ಕು ನೀಡುವಂಥ ದುಷ್ಟ ಶಕ್ತಿಗಳಿದ್ದಾರೆ, ಅವ್ರೆಲ್ರಿಗೂ ಕೂಡ ನಾವು ಖಂಡಿಸ್ತಾ ಇದ್ದೀವಿ. ಈ ಒಂದು ದುಷ್ಕೃತ್ಯದಲ್ಲಿ ಯಾರ್ಯಾರು ಸೇರಿದ್ದಾರೆ ಅವ್ರನ್ನ ದೇಶದಿಂದ ಗಡಿಪಾರು ಮಾಡಬೇಕು. ಇದು ನಮ್ಮ ಇಡೀ ವಿಶ್ವದ ಇಲ್ಲ ಹಿಂದೂಗಳ ಒಂದು ಒತ್ತಾಯ ಆಗಿದೆ. ದೇಶದಿಂದಲೇ ಅವ್ರನ್ನ ಗಡಿಪಾರು ಮಾಡಬೇಕು. ಬಹುಸಂಖ್ಯಾತರು ಇರುವಂಥ ಈ ಭಾರತ ದೇಶದಲ್ಲಿ ಹಿಂದೂಗಳಿಗೆ ಅವಮಾನ ಮಾಡುವಂಥ ಕೆಲಸಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ಸರ್ಕಾರ ಇರ್ಬೋದು ಮತ್ತು ಯಾವುದೇ ದುಷ್ಟ ಶಕ್ತಿ ಇರ್ಬೋದು, ಅದರಿಂದ ಅವರು ಕೂಡ ಅವ್ರಿಗೆ ಕೈ ಜೋಡಿಸಿದ್ದಾರೆ ಅನ್ನುವಂಥ ಸುದ್ದಿ ಯಾವಾಗ ಅಲ್ಲಿ ಏನು ಇಲ್ಲ ಅಂತ ಗೊತ್ತಾಗ್ತಿದ್ದಂಗೆನೆ ಹೇಳ್ತಾ ಇದ್ದಾರೆ, ಇಲ್ಲ ಅದು ನಾಟಕ, ಕಪಟ ನಾಟಕ ಅಂತ ಒಂದೊಂದಾಗಿ ದಿನ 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 ಬಿಚ್ಕೊಳ್ತಾ ಇದೆ. ಇದು ಕೇವಲ ಇವತ್ತು ಅಲ್ಲ, ಒಂದು ದಿವಸದಿಂದ ಅಲ್ಲ, ಕೇವಲ ಒಂದು 10 ವರ್ಷದಿಂದ 5 ವರ್ಷದಿಂದ ಅವರೇ ಸಂಚು ಮಾಡಿ ಈ ಇಲ್ಲದೆ ಇರೋದೆಲ್ಲ ಅಲ್ಲಿ ಏನು ಮೂಳೆ ಇದೆ, ಬುರುಡೆ ಇದೆ, ಇವರೆಲ್ಲ ತಗೊಂಡೋಗಿ ಹಾಕಿ ಈ ಒಂದು ಪವಿತ್ರವಾದಂಥ ಸ್ಥಳಕ್ಕೆ ಕೆಟ್ಟ ಹೆಸರು ಬರಬೇಕು ಅಂತೇಳಿ ಈ ಒಂದು ದುಷ್ಕೃತ್ಯದಲ್ಲಿ ತೊಡಗಿದ್ದಾರೆ. ಅವ್ರನ್ನ ದೇಶದಿಂದ ಗಡಿಪಾರು ಮಾಡಬೇಕು ಅಂತ ನಾವು ಕಾವೇರಿ ಕ್ರಿಯಾ ಸಮಿತಿಯ ವೇದಿಕೆಯಿಂದ ನಾವು ಹೇಳ್ತಾ ಇದ್ದೀವಿ. ಈ ಕೂಡಲೇ ಸರ್ಕಾರ ಅಲ್ಲಿ ಯಾವ ತನಿಖೆ ಇದೆ ಎಲ್ಲ ಸುಳ್ಳು, ಆ ತನಿಖೆಯನ್ನು ಈ ಕೂಡಲೇ ನಿಲ್ಲಿಸಬೇಕು, ಮುಂದುವರಿಸಬಾರ್ದು. ಯಾರು ಇದರಲ್ಲಿ ಎಲ್ಲ ಸೇರಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಜೈಲ್ಗೆ ಹಾಕಬೇಕು, ಗಡಿಪಾರು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸಮಸ್ತ ಹಿಂದೂಗಳ ಪರವಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರ ಈಗ ಕೂಡಲೇ ಪ್ರವೇಶ ಮಾಡಬೇಕು, ಹಿಂದೂಗಳ ರಕ್ಷಣೆ ಮಾಡಬೇಕು, ಹಿಂದೂಗಳ ಪವಿತ್ರವಾದಂತಹ ದೇವಸ್ಥಾನಗಳು ಮತ್ತು ದೇವಾಲಯಗಳನ್ನು ರಕ್ಷಣೆ ಮಾಡಬೇಕಾಗತ್ತೆ. ರಾಜ್ಯ ಸರ್ಕಾರ ಬೇರೆ ರೀತಿ ಯೋಚನೆ ಮಾಡಿದ್ರೆ ಅವರ ಒಂದು ಕುಮ್ಮಕ್ಕಿಗೆ ಏನಾದರೂ ಅವರು ಸಹಕರಿಸಿದ್ರೆ ರಾಜ್ಯ ಸರ್ಕಾರ, ಇಂಥ ಒಂದು ಸರ್ಕಾರಕ್ಕೂ ಕೂಡ ಧಿಕ್ಕಾರ ಇರುತ್ತೆ. ಹಿಂದೂ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸವನ್ನ ಮಾಡೋಂಥವ್ರಿಗೆ ಕುಮ್ಮಕ್ಕು ನೀಡಿದ್ರೆ ಇಂಥ ಸರ್ಕಾರಕ್ಕೂ ಕೂಡ ಧಿಕ್ಕಾರ ಇರುತ್ತೆ ಅನ್ನುವಂಥ ಒಂದು ಎಚ್ಚರಿಕೆ ನೀಡ್ತಾ, ಅವ್ರು ಯಾರು ಇದ್ದಾರೆ, ಷಡ್ಯಂತ್ರ ಮಾಡಿದ್ದಾರೆ, ಅವ್ರನ್ನೆಲ್ಲ ದೇಶದ ಗಡಿಪಾರು ಮಾಡಬೇಕು ಅಂತೇಳಿ ಮತ್ತೊಮ್ಮೆ ಕಾವೇರಿ ಕ್ರಿಯಾ ಸಮಿತಿಯ ವತಿಯಿಂದ ಪರವಾಗಿ ನಾನು ಎಲ್ಲರ ಪರವಾಗಿ ಇವತ್ತು ನಮ್ಮ ಮಡ್ಡಿಕೆರೆ ಗೋಪಾಲ್ರವರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಬಂದಿದ್ದಾರೆ. ಇವತ್ತು ನಮ್ಮಲ್ಲೆಲ್ಲ ಹೋರಾಟ ಮಾಡಿದವರು, ಕಳೆದ ಬಾರಿ ನೀರಿನ ವಿಚಾರದಲ್ಲಿ, ಕಾವೇರಿ ನೀರಿನ ವಿಚಾರದಲ್ಲಿ 100 ದಿವಸಗಳ ಕಾಲ, ಹಬ್ಬ ಇರಲಿ, ಏನೇ ಇರಲಿ, 100 ದಿವಸ ಸತತ ಕಾಲ ನಮ್ಮ ಕಾವೇರಿ ನೀರಿನ ಪರವಾಗಿ ಹೋರಾಟ ಮಾಡಿರುವಂತಹ ಎಲ್ಲ ಹೋರಾಟಗಾರರು, ವಿವಿಧ ಕನ್ನಡ ಪರ ಸಂಘಟನೆಗಳ ಮುಖಂಡರುಗಳು ಇವತ್ತು ಬಂದಿದ್ದಾರೆ. ಇವತ್ತೆಲ್ಲ ನಾವು ಧರ್ಮಸ್ಥಳಕ್ಕೆ ಪ್ರವಾಸ ಮಾಡ್ತಾ ಇದ್ದೀವಿ, ದೇವರ ದರ್ಶನ ಮಾಡ್ತೀವಿ. ಶ್ರೀ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ನಾವು ಭೇಟಿ ಮಾಡ್ತೀವಿ, ಸಂಪೂರ್ಣವಾಗಿ ಅವರಿಗೆ ಬೆಂಬಲವನ್ನು ಸೂಚಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.